ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello sir, Tata Zip Iris ಅಲ್ಲ ಗಾಡಿ ಇದು ಕಳಿಸಿರೋದು?
Hello ಹಾಂ ಹೌದು ಸರ್, ಐರಿಸ್ ಗಾಡಿ ಟಾಟಾ.
ಮಾಡಲ್ ಎಷ್ಟು ಗಾಡಿ?
ಇದು ನಾ ಅದು ಎರಡು ಸಾವಿರ ಹದಿನೆಂಟು ಇದಾಗತ್ತೆ ಸರ್. ನಾ ತೊಗೊಂಡು ಹತ್ತೊಂಬತ್ತು ತೊಗೊಂಡಿನಿ ಸರ್.
ಎರಡು ಸಾವಿರದ ಹದಿನೇಳು ಹದಿನೆಂಟರ ಮಾಡಲ ಇದು?
ಹ್ಞೂ, ಅದು ಅಲ್ಲೇ.
ಹದಿನೆಂಟು ಹದಿನೆಂಟು.
ಕಂಪ್ನಿ ಓಡಿ ತೋರಿಸಿದ್ರೆ ಹದಿನೆಂಟು ತನಕ ತೋರ್ಸತ್ತೆ ನಮ್ಮ ಸರ್. ನಾ ಹತ್ತೊಂಬತ್ತರ ನಾ ತೊಗೊಂಡು ಸರ್.
ಓನರ್ ಎಷ್ಟು?
Single owner sir.
Single ಓನರಾ?
ಹ್ಞೂ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇದು ಸರ್, ಇವತ್ತು ಮಾಡ್ತೀನಿ, ಇವತ್ತು ಆಗ್ತದೆ ಸರ್. ಇವತ್ತು ಇವತ್ತು ಮಾ ರನ್ನಿಂಗ್ ಮಾಡ್ಕೊತೀನಿ ಸರ್ ನಾನು.
ಇವತ್ತು ಮಾಡಿಸ್ತೀರಾ?
ಹಾಂ, ಈಗ ಮಾಡ್ಸ್ಲಾ ಹಾಕೀನಿ ರೀ.
ಹ್ಞೂ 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 ಟೈರ್ ಕಂಡೀಷನ್ ಅಣ್ಣ?
ಹ್ಞೂ ಸರ್. ಟೈರ್ ಕಂಡೀಷನ್ನು ಮುಂದಿನವು ಒಂದು ತರ್ಟಿ ಅವೆ ರೀ, ಹಿಂದಿನವು ಟ್ವೆಂಟಿ ಇಷ್ಟೇ ಅವೆ ರೀ. ಟೈರ್ ಕಂಡೀಷನ್ ಅಷ್ಟೇ ಮುಂದೆ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಅದ ಸರ್.
ಎಲ್ಲ ಕ್ಲಿಯರ್ ಐತೆ?
ಹ್ಞೂ ರೀ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಅದ ಸರ್.
ಕಂಡೀಷನ್ ಆಗೈತೆ?
ಹ್ಞೂ, ಕಂಡೀಷನ್ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಇದು ಗಾಡಿ?
ಅದು ಶೋರೂಮ್ದವರು ತರ್ಟಿ ಅಂತ ಹೇಳಿದ್ರು, ಟ್ವೆಂಟಿ ಫೈವ್ ಮೇಲೆ ಬರ್ತದೆ sir. Twenty five twenty eight ತನಕ ಬರ್ತದೆ ಸರ್.
ಟ್ವೆಂಟಿ ಫೈವ್ ಮೇಲೆ ಕೊಡುತ್ತೆ.
ಹ್ಞೂ ಸರ್.
ಸೀಟಿಂಗ್ ಎಷ್ಟು ಗಾಡಿ?
ಫೋರ್ ಪ್ಲಸ್ ಫೈವ್ ಆಯ್ತು ಸರ್.
ಫೈವ್ ಸೀಟ್ರಾ?
ಹ್ಞೂ, ಫೈವ್ ಸಿಕ್ಸ್ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
ಬಂಪರ್ ಒಂದು ಹಾಕ್ಸಿದ್ರು?
ಒಂದು ಹಾಂ ರೀ ಸರ್, ನಾರ್ಮಲ್ ಅದ ಸರ್.
ಸಿಸ್ಟಮ್ ಇದೆಯಾ?
ಇಲ್ಲ ಸರ್, ಅದಕ್ಕೆಲ್ಲ ಏನಿಲ್ಲ ಸರ್.
ಏನಿಲ್ಲ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದಕ್ಕೆ ಗುಲ್ಬರ್ಗ ಡಿಸ್ಟ್ರಿಕ್ಟ್, ಸೇಡಮ್ ತಾಲೂಕು ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳೀನಿ ಸರ್.
ಒಂದು ಇಪ್ಪತ್ತು?
ಹ್ಞೂ ರೀ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ ರೇಟು?
ಅದೇ ಫೈನಲ್ ಒಂದು ಹತ್ತು ಹದಿನೈದು ಜನ ಬಂದರು ಕಮ್ಮಿ ಮಾಡ್ಬೇಕಂತ.
ಒಂದು ಹತ್ತೊಂದು ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಎರಡು ಸಾವಿರದ ಹದಿನೆಂಟು, ಸಿಂಗಲ್ ಓನರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, okay sir.
Thank you.
ಹ್ಞೂ.